ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಇವತ್ತು ಅವಲಕ್ಕಿ ಮಾಡೋಣ. ಸಿಂಪಲ್ ಹಚ್ಚಿದ ಅವಲಕ್ಕಿ ಇದು, ಬ್ರಾಹ್ಮಣ ಶೈಲಿಯಲ್ಲಿ ಮಾಡೋಣ. ಇದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಅಂಥದ್ದೇನಿರಲ್ಲ. ಸಿಂಪಲ್ಲಾಗಿ ದೀಪಾವಳಿ ಹಬ್ಬಕ್ಕೆ ರುಚಿ ರುಚಿಯಾಗಿ ಕುರು ಕುರು ಆಗಿರೋ ಅವಲಕ್ಕಿ. ಇದು ಅವಲಕ್ಕಿ ಹೇಗಪ್ಪ ಅಂದರೆ, ನಮ್ಮ ಸ್ಪೆಷಲಿ ಉತ್ತರ ಕರ್ನಾಟಕದ ಸೈಡು ಡೈಲಿ ಎಲ್ಲರ ಮನೆಯಲ್ಲೂ ಇರುತ್ತೆ. ಸ್ವಲ್ಪ ಹಬ್ಬ ಅಲ್ವಾ, ಸ್ವಲ್ಪ ಒಂದೆರಡು ಮಸಾಲೆ ಥರ ಆ್ಯಡ್ ಮಾಡಿ ಮಾಡೋಣ. ಮುಂಚೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಹವೀಸನ ಕುಟ್ಕೋತಾ ಇದ್ದೀನಿ. ಅದು ಪೌಡ್ರ್ ಆಗಬಾರ್ದು, ಕ್ರಷ್ ಆಗಬೇಕು. ಈ ಥರ ಕುಟ್ಕೊಂಡು ಇದಕ್ಕೆ ಎರಡು ಚಮಚೆ ಜೀರಿಗೆ ಹಾಕಿ ಮತ್ತೆ ಇನ್ನೊಂದು ಸರಿ ಸ್ವಲ್ಪ ಕುಟ್ತಾ ಇದ್ದೀನಿ. ಒಂದು ಎಂಟು ಹತ್ತು ಸರಿ ಈ ಥರ ಕುಟ್ಟಿದರೆ ಅದು ಅಗಳು ಚಗಳಾಗತ್ತೆ. ಅಷ್ಟಾದರೆ ಸಾಕು. ಇದನ್ನು ಸೈಡ್ಗಿಟ್ಟು ದೊಡ್ಡ ಬಟ್ಲಲ್ಲೇ ಒಂದು ಅರ್ಧ ಬಟ್ಲದಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ಕಾದಾದಮೇಲೆ ಅದಕ್ಕೆ ನಾವು ಕುಟ್ಕೊಂಡಿರೋ ಹವೀಸ ಮತ್ತು ಜೀರಿಗೆನ ಹಾಕೋಣ. ಇದು ಸುಮಾರು ಒಂದು ಇಪ್ಪತ್ತು ಸೆಕೆಂಡ್ ಅಷ್ಟರಲ್ಲೇ ಇದು ಸಿಡಿಯೋಕ್ಕೆ ಶುರು ಆಗುತ್ತೆ. ಆವಾಗ ಶೇಂಗಾ ಹಾಕ್ಕೊಳ್ಳೋಣ. ಫಸ್ಟು ಶೇಂಗಾ ಬೇಯೋಕ್ಕೆ ಸ್ವಲ್ಪ ಟೈಮ್ ತೊಗೊಳೋದಕ್ಕೆ ಫಸ್ಟು ಶೇಂಗಾ ಹಾಕ್ಕೊಂಡು ಒಂದೆರಡು ನಿಮಿಷ ಕೈ ಆಡಿಸಿ ಹೆಚ್ಚಿಟ್ಕೊಂಡಿರೋ ಒಣ ಕೊಬ್ಬರಿನ ಹಾಕ್ಕೊಳ್ಳೋಣ. ಇದು ತುಂಬ ರುಚಿಯಾಗಿ ಇರುತ್ತೆ ಒಣ ಕೊಬ್ಬರಿ. ಈ ಥರ ಫ್ರೈ ಆಗುತ್ತಲ್ಲ, ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರಿಬೇಕು. ನೋಡಿ, ಈಗ ಇಷ್ಟು ಗೋಲ್ಡನ್ ಬ್ರೌನ್, ಇದು ಒಂದು ಸುಮಾರು ಏಯ್ಟಿ ಪರ್ಸೆಂಟ್ ಗೋಲ್ಡನ್ ಬ್ರೌನ್ ಆಗಿದೆ. ಇಷ್ಟಾದರೆ ಸಾಕು. ಈಗ ಡ್ರೈ ಫ್ರೂಟ್ಸ್ ಹಾಕೋಣ. ನಾನು ಬಾದಾಮ್, ಗೋಡಂಬಿ ಮತ್ತು ದ್ರಾಕ್ಷಿ ಹಾಕಿರೋದು, ಮತ್ತು ಒಣ ಮೆಣಸಿನ್ಕಾಯಿ. ಇಲ್ಲಿ ನಾವು ಯೆಲ್ಲೋ ಕಲರ್ದು ಅರ್ಶಿಣ ಪುಡಿ ಹಾಕಿ ಮಾಡ್ತಾ ಇರೋದಕ್ಕೆ ನಾನು ಕೆಂಪು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿನ ಸುಮಾರು ಆರೆಂಟು ತೊಗೊಂಡ್ಬಿಟ್ಟು ಸಣ್ಣ ಪೀಸ್ ಮಾಡಿ ಹಾಕಿದ್ದೀನಿ. ನೀವು ಖಾರ ಪುಡಿ ಹಾಕಿ ಮಾಡ್ಕೋಬೇಕು ಅಂದ್ಕೊಂಡ್ರೆ, ಕೆಂಪು ಅವಲಕ್ಕಿ ಮಾಡ್ಕೋಬೇಕಂದ್ರೆ ಈ ಮೂಮೆಂಟಲ್ಲಿ ನೀವು ಮೆಣಸಿನ್ಕಾಯಿ ಸ್ಕಿಪ್ ಮಾಡ್ಬೋದು. ಪುಟಾಣಿ ಮತ್ತು ಕರಿಬೇವು ಇದು ತುಂಬ ಜಾಸ್ತಿ ಟೈಮ್ ತೊಗೊಳ್ಳಲ್ಲ ಬೇಯೋಕ್ಕೆ. ಸೊ ಈಗ ನಾವು ಚೆನ್ನಾಗಿ ಪುಟಾಣಿ ಕರಿಬೇವನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಇನ್ನೂ ಸ್ವಲ್ಪ ನಮ್ಮದು ಕಂದಾಗಿ ಕೊಬ್ಬರಿ ಬೇಯತ್ತೆ. ಸ್ವಲ್ಪ ಅರ್ ಅರಿಶಿನ ಅರ್ಧ ಚಮಚ ಹಾಕಿರೋದು, ಇಂಗು ಕ ಅಲ್ಲಿ ಚಮಚ ಹಾಕಿರೋದು, ಮತ್ತು ಉಪ್ಪು ಆ್ಯಸ್ ಪರ್ ಟೇಸ್ಟ್. ಕೆಲವೊಬ್ಬರು ಸ್ವಲ್ಪ ಉಪ್ಪು ಉಪ್ಪು ಅವಲಕ್ಕಿ ಇಷ್ಟಪಡ್ತಾರೆ. ನಾನು ನಾರ್ಮಲ್ಲಾಗಿ ಹಾಕಿರೋದು ಸುಮಾರು ಒಂದೂವರೆ ಚಮಚದಷ್ಟು, ಮತ್ತು ಎರಡು ಮೂರು ಸ್ಪೂನಷ್ಟು ಎಳ್ಳು ಹಾಕಿದ್ದೀನಿ. ಎಳ್ಳು ಲಾಸ್ಟಿಗೆ ಹಾಕಿ, ಅದು ತುಂಬ ಹೊತ್ತೋಗ್ಬಿಡುತ್ತೆ ಮುಂಚೆ ಹಾಕಿದರೆ. ಲಾಸ್ಟಿಗೆ ಹಾಕಿ ಹುರ್ಕೊಳ್ಳೋಣ. ಈಗ ಅವಲಕ್ಕಿನ ನಾನು ಜರಡಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ಪೌಡ್ರ್ ಫಾರ್ಮ್ ಏನಿರುತ್ತಲ್ಲ ಅದೆಲ್ಲ ಹೋಗಿದೆ. ಸೊ ಅರ್ಧ ಕೆ ಜಿ ಅವಲಕ್ಕಿನ ನಾನು ಹುರ್ಕೊಂಡಿದ್ದೀನಿ. ಈಗ ಅನಿಸ್ತಾ ಇದೆಯಲ್ಲ ಪಾತ್ರೆ ತುಂಬ ಹೋಗಿದೆ, ಹೇಗಾಗತ್ತೆ ಅಂತ. ಇವಾಗ ಜಸ್ಟ್ ಒಂದು ಸಿಂಪಲ್ ಮಿಕ್ಸ್, ರಫ್ ಮಿಕ್ಸ್ ಕೊಡಬೇಕಷ್ಟೇ. ಆ್ಯಕ್ಚುಲಿ ಅವಲಕ್ಕಿನ ನಾವು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ತಗೊಂಡು ಹುರ್ಕೋಬೇಕು, ಆವಾಗಲೇ ಅವು ಕುರು ಕುರು ಆಗಿರುತ್ತೆ ಮತ್ತು ಮುದುಡ್ಕೊಳ್ಳಲ್ಲ. ಎಲ್ಲ ಜನ ಹೇಳ್ತಾರೆ ಪೇಪರ್ ಅವಲಕ್ಕಿ ಮುದುಡ್ಕೊಂಡು ಬಿಡತ್ತೆ ನಾವು ಮಾಡಿದರೆ ಅಂತ. ಅವು ಮುದುಡ್ಕೊಳ್ಳದೆ ಆಗಿ ಇರೋ ಹಾಗೆ ಪೂರ್ತಿ ಅವಲಕ್ಕಿ ಫಾರ್ಮಲ್ಲೇ ಕುರು ಕುರು ಆಗಬೇಕಂದ್ರೆ ಈ ಥರ ಸ್ವಲ್ಪ ರಫ್ ಮಿಕ್ಸ್ ಮಾಡಿ ಗ್ಯಾಸ್ ಫ್ಲೇಮ್ ಬಂದ್ ಮಾಡಿಬಿಟ್ಟು ಸೈಡ್ಗೆ ಇಟ್ಬಿಡಬೇಕು.
ಈಗ ಮತ್ತೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬೇರೆ ಪಾತ್ರೆ ತಗೊಂಡು ಅದರಲ್ಲಿ ಸ್ವಲ್ಪ ಸ್ವಲ್ಪ ಒಂದು ಎರಡು ಮೂರು ಚಮಚದಷ್ಟೇ ಹಾಕ್ಕೊಂಡು ಎರಡು ಕೈಯಿಂದ ಅಂದರೆ ಇನ್ನೊಂದು ಸ್ಪೂನ್ ತೊಗೊಂಡ್ಬಿಟ್ಟು ಫಾಸ್ಟಾಗಿ ಅದನ್ನು ಟಾಸ್ ಮಾಡಬೇಕು. ನೋಡಿ ಈಗ ನೋಡ್ತಾ ಇಲ್ಲ, ಹಾಂ ಈ ಥರ ಕಂಪ್ಲೀಟ್ ಟಾಸ್ ಮಾಡಬೇಕು. ಹೀಗೆ ಸುಮಾರು ಮೂರು ನಿಮಿಷದಿಂದ ನಾಲ್ಕು ನಿಮಿಷ ಒಂದು ಸೆಟ್ ಹಿಡಿಯುತ್ತೆ ಇದು. ಅಷ್ಟು ಮಾಡಿದರೆ ಅವಲಕ್ಕಿ ಗರಿ ಗರಿ ಆಗುತ್ತೆ. ನಿಮಗೆ ಫೀಲ್ ಆಗುತ್ತೆ ಕೈಯಲ್ಲಿ ತುಂಬ ಹಗುರ ಬರ್ತಾ ಇದೆ ಅವಲಕ್ಕಿ ನಾವು ತೊಗೊಂಡು ಮಾಡುವಾಗ ಶುರು ಮಾಡಿದ್ದಕ್ಕಿಂತ ಇವಾಗಂತೆ. ಮತ್ತು ಎಣ್ಣೆ ಕಡಿಮೆ ಅನ್ನಿಸ್ತಾ ಇರುತ್ತೆ, ಬಟ್ ಈ ಥರ ಮಾಡಿದ್ರಿಂದ ಮೆಣಸಿನ್ಕಾಯಲ್ಲಿರೋ ಎಣ್ಣೆ ಮತ್ತು ಕರಿಬೇವಲ್ಲಿ ಅಂಟ್ಕೊಂಡಿರೋ ಎಣ್ಣೆಲ್ಲ ಹೊರಗೆ ಬರುತ್ತೆ. ಇನ್ನೇನು ನಾವು ತೆಗಿಬೇಕು ಅನ್ನೋ ಟೈಮಲ್ಲಿ ಸ್ವಲ್ಪ ಸಕ್ಕರೆ, ಸ್ವಲ್ಪ ಮೆಂತೆ ಹಿಟ್ಟು ಹಾಕಿಬಿಟ್ಟು ಮತ್ತೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬೇರೆ ಪಾತ್ರೆಗೆ ತಕ್ಕೊಳ್ಳೋಣ. ಮೆಂತೆ ಹಿಟ್ಟು ಇಲ್ಲ ನಿಮ್ಮ ಹತ್ರ ಅಂದರೆ ನೀವು ಪುಟಾಣಿನ ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ಮಿಕ್ಸಿನಲ್ಲಿ ಆ ಪೌಡರ್ನು ಅರ್ಧ ಚಮಚ ಹಾಕ್ಬೋದು. ಮೆಂತೆ ಹಿಟ್ಟಿದ್ರೆ ಅದನ್ನೇ ಯೂಸ್ ಮಾಡ್ಬೋದು. ಇದೇ ರೀತಿ ಪ್ರೋಸೆಸ್ ಮುಂದುವರಿಸ್ಕೋಬೇಕು. ಸುಮಾರು ಮೂರು ನಾಲ್ಕು ಚಮಚ ಮಾಡೋದು. ಈ ಥರ ಕೈಯಲ್ಲಿ ಹಗುರ ಬಂದಮೇಲೆ ಸಕ್ಕರೆ ಮತ್ತು ಮೆಂತೆ ಹಿಟ್ಟು ಹಾಕೋದು. ಮುಂಚೆ ಮಾಡಿದರೆ ಅದು ಹೊತ್ಕೊಂಡಂಗೆ ಆಗಿಬಿಡತ್ತೆ, ಅದಕ್ಕೆ ಅದನ್ನು ಚೆನ್ನಾಗಿ ಮಾಡೋದು. ಇದು ನೋಡಿ, ಇದು ನನ್ನ ಲಾಸ್ಟ್ ಸೆಟ್ಟು ಅದೇ ಪಾತ್ರೆಯಲ್ಲೇ ಮಾಡಿಕೊಂಡೆ. ಈಗ ಇದೆಲ್ಲ ಹಗುರ ಆಗಿದೆ. ಅದಕ್ಕೆಲ್ಲ ನಾನು ಆಲ್ರೆಡಿ ಸಕ್ಕರೆ ಮತ್ತು ಮೆಂತೆ ಹಿಟ್ಟು ಹಾಕಿ ಮಾಡ್ಕೊಂಡಿರೋದು. ಮೆಂತೆ ಹಿಟ್ಟಿಲ್ಲ ಅಂದರೆ ನಾನು ಆಗಲೇ ಹೇಳಿದಿರೋ ಹಾಗೆ ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಮುಂಚೆ ಎಣ್ಣೆ ಕಡಿಮೆ ಅನಿಸಿದ್ರು ಮತ್ತೆ ಎಣ್ಣೆ ಹಾಕಬೇಡಿ. ಅದು ಹೀಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಮೆಣಸಿನ್ಕಾಯಿ ಒಳಗಡೆ ಹೋಗಿರೋ ಎಣ್ಣೆ ಎಲ್ಲ ಹೊರಗಡೆ ಬಂದು ಚೆನ್ನಾಗಿ ಅವಲಕ್ಕಿಗೆ ಮಿಕ್ಸ್ ಆಗುತ್ತೆ. ನೋಡಿ, ಕುರು ಕುರು ಆಗಿರೋ ಹಚ್ಚಿದ ಅವಲಕ್ಕಿ ready. Subscribe Katti's Kitchen Kannada. Thank you very much for watching.